ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಇಪ್ಪತ್ತ ಮೂರನೆಯ ಪದ್ಯ. ಆ ಪದ್ಯ ಹೀಗಿದೆ. ನೆಗರ್ದಿ ಕರ್ಪೂರ ಕಾಳಾಗರು ಮಳೆಯ ಮಹೀಜಂಗಳೇಳಾಲತಾಳಿ ಸ್ಥಗಿತಂಗಳ್ ಕಣ್ಗೆ ಬಂದಿರ್ದುದು ಇವನೇ ವಲಂ ಕೊಂಬುಗೊಂಡು ಅಂಗಜಂ ಮೆಲ್ಲಗೆ ಪಾರ್ದಾರ್ದಾಗಳು ಕಿನ್ನರ ಯುವತಿ ಮೃಗೀ ವ್ರಾತಮಂ ತನ್ನ ನಲ್ಲಂಬುಗಳಿಂದ ಚೆಚ್ಚು ಮೆಚ್ಚಂ ಸಲ್ಲಿಸುವನದರಿಂ ರಮ್ಯಂ ಇಂತೀ ನಗೇಂದ್ರಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ನೆಗಳದ ಈ ಕರ್ಪೂರ ಕಾಳಾಗರು ಮಳೆಯ ಮಹೀಜಂಗಳ್ ಏಳಾರತಾಳಿ ಸ್ಥಗಿತಂಗಳ್ ಕಣ್ಗೆ ಬಂದಿರ್ದುದು ಇವನೇ ಒಲ ಕೊಂಬುಗೊಂಡು ಅಂಗಜಂ ಮೆಲ್ಲಗೆ ಪಾರ್ದು ಆರ್ದು ಆಗಳು ಕಿನ್ನರ ಯುವತಿ ಮೃಗಿ ವ್ರತಮಂ ತನ್ನ ನಲ್ಲಂಬುಗಳಿಂದ ಹೆಚ್ಚು ಹೆಚ್ಚು ಮೆಚ್ಚಂ ಸಲ್ಲಿಸುವ ಅದರಿಂ ರಮ್ಯಂ ಇಂತಿ ನಗೇಂದ್ರಂ. ಈ ಮಲಯ ಪರ್ವತಗಳಲ್ಲಿ ಗಂಧರ್ವ ಕನ್ಯೆಯರು ಅಥವಾ ಕಿನ್ನರ ಕನ್ಯೆಯರು ಓಡಾಡುತ್ತಾರೆ ಎನ್ನುವುದು ಕಾವ್ಯದ ಮತ್ತು ಪುರಾಣಗಳ ಕಲ್ಪನೆ. ಇಲ್ಲಿ ಅಂದರೆ ಮಲಯ ಪರ್ವತದಲ್ಲಿ ನೆಗಳ್ದ ಈ ಕರ್ಪೂರ, ಅಲ್ಲಿರುವ ಕರ್ಪೂರ, ಕಾಳಾಗರು, ಕಾಳಾಗರು ಅಂದರೆ ಅಗರು ಎನ್ನುವಂಥ ಒಂದು ಸುಗಂಧ ದ್ರವ್ಯ, ಮತ್ತು ಮಳೆಯ ಜ ಮಳೆಯ ಮಹೀಜ ಅಂದರೆ ಶ್ರೀಗಂಧ, ಆಮೇಲೆ ಏಳಾರ ತಾಳಿ ಏಲಕ್ಕಿ, ಸ್ಥಗಿತಂಗಳು, ಇವುಗಳೆಲ್ಲ ಅಲ್ಲಿ ಸೇರಿಕೊಂಡಿವೆ. ಕಣ್ಗೆ ಬಂದಿರ್ದು ಕಣ್ಗೆ ಬಂದಿರ್ದುದು ಅವೆಲ್ಲವೂ ಕೂಡ ಮನೋಹರವಾಗಿರ್ತವು. ಕಣ್ಗೆ ಬಂದಿದ್ದವು ಅಂದರೆ ಮನೋಹರವಾಗಿದ್ದವು. ಇವನೇ ಬಲಂ ಕೊಂಬುಗೊಂಡು ಅಂಗಜ ಮೆಲ್ಲಗೆ ಪಾರ್ದು, ಇದನ್ನು ನೋಡಿತಾನೆ ಅಂಗಜ ಅಂದರೆ ಮನ್ಮಥ ಮೆಲ್ಲಗೆ ಪಾರ್ದು ಆರ್ದು ಮೆಲ್ಲಗೆ ನೋಡಿ ಗರ್ಜಿಸಿ ಕಿನ್ನರ ಯುವತಿ ಮೃಗಿ ವ್ರತವನ್ನು ತನ್ನ ಕಿನ್ನರ ಯು ಯುವತಿಯರನ್ನು ತನ್ನ ನಲ್ಲಂಬುಗಳಿಂದ ತನ್ನ ಪ್ರೀತಿಯ ಬಾಣಗಳಿಂದ ಹೆಚ್ಚೆಚ್ಚು ಮೆಚ್ಚಂ ಸಲ್ಲಿಸುವನು. ಅಂದರೆ ಮನ್ಮಥನು ಕರ್ಪೂರ, ಅಗರು, ಶ್ರೀಗಂಧ, ಏಲಕ್ಕಿ ಮೊದಲಾದ ಸುಗಂಧ ದ್ರವ್ಯಗಳನ್ನು ಸಂಕೇತಗಳನ್ನಾಗಿ ಮಾಡಿಕೊಂಡು ಅವುಗಳನ್ನು ತನ್ನ ಬಾಣಗಳನ್ನಾಗಿ ಮಾಡಿಕೊಂಡು ಕಿನ್ನರ ಯುವತಿಯರಿಗೆ ಪ್ರೇಮ ಉಂಟಾಗುವ ಹಾಗೆ ಮಾಡಲು ಬಾಣ ಪ್ರಯೋಗ ಮಾಡ್ತಾನೆ. ತನ್ನ ನಲ್ಲಂಬುಗಳಿಂದ ಹೆಚ್ಚೆಚ್ಚು ಮೆಚ್ಚಂ ಸಲ್ಲಿಸುವವನು, ಆ ಮೂಲಕ ಅವರಿಗೆ ಕಾಣಿಕೆಗಳನ್ನು ಕೊಡ್ತಾನೆ. ಅದರಿಂ ರಮ್ಯಂ ಇಂತಿ ನಗೇಂದ್ರಂ. ಹಾಗಾಗಿ ಈ ಮಲಯ ಪರ್ವತವು ಅತ್ಯಂತ ರಮ್ಯವಾದುದು ಅಂತ Pampa ಇದನ್ನು ವರ್ಣಿಸ್ತಾನೆ. ಅಂದರೆ ಅಂದರೆ ಅಥವಾ ವರ್ಣಿಸ್ತಾನೆ ಅಂತಂದರೆ ಅರ್ಜುನ ಅದನ್ನು ಮೆಚ್ಚಿಕೊಳ್ತಾನೆ. ಅಂದರೆ ಕಾವ್ಯಗಳಲ್ಲಿ ಮತ್ತು ಪುರಾಣದಲ್ಲಿ ಬರುವ ಹಾಗೆ ಈ ಯುವಕ ಯುವತಿಯರಲ್ಲಿ ಪ್ರೇಮಾಂಕುರವಾಗಲು ಮನ್ಮಥ ಬಾಣ ಪ್ರಯೋಗ ಮಾಡಬೇಕು. ಆ ಬಾಣಗಳು ಐದು. ಅದು ಯಾವುದು? ಕರ್ಪೂರ, ಕಾಳ, ಕಾಳಾಗರು, ಆಮೇಲೆ ಶ್ರೀಗಂಧ ಮತ್ತು ಏಲಕ್ಕಿ ಇವುಗಳ ಸುಗಂಧದಿಂದ ಕೂಡಿದಂಥ ಬಾಣಗಳು, ಅವನ್ನು ಪುಷ್ಪ ಬಾಣ ಅಂತ ಕೂಡ ಆ ಕಾರಣಕ್ಕೆ ಕರೀತಾರೆ. ಅದರಿಂದ ಪರಸ್ಪರ ಪ್ರೇಮಾಂಕುರವಾಗ್ತದೆ ಎನ್ನುವ ನಂಬಿಕೆಯಿಂದ ಆ ಪುರಾಣ ಕಲ್ಪನೆಯನ್ನು Pampa ಈ ಕಾವ್ಯದಲ್ಲಿ ಸ್ಪಷ್ಟಗೊಳಿಸ್ತಾನೆ. ಹೀಗೆ ನೋಡಿ ಅದನ್ನು ಮೆಚ್ಚಿಕೊಳ್ತಾರೆ, ಅಂದರೆ ಅರ್ಜುನ ಮೆಚ್ಚಿಕೊಳ್ತಾನೆ.